ಹಾಯ್ ಎಲ್ಲರಿಗೂ ನಮಸ್ತೆ, welcome to Aishwarya YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತು what I eat in a day ಮಾಡ್ತಾಯಿದ್ದೀನಿ. ಫಸ್ಟ್ ಬೆಳಗ್ಗೆ ಎದ್ದ ತಕ್ಷಣ ನಾನು ಜೀರಾ ವಾಟರ್ ಅಥವಾ ನಾರ್ಮಲ್ ವಾಟರ್, ಅಂದರೆ ವಾಮ್ ವಾಟರ್, ಲೆಮನ್ ವಾಟರ್ ಈ ಥರ ತೊಗೋತೀನಿ. ಅದಾ ಹಾಗೆ ನೆಲ್ಲಿಕಾಯಿ ಇತ್ತು ಅಂತ ನೆಲ್ಲಿಕಾಯಿ ಜ್ಯೂಸ್ ಕೂಡ ಮಾಡ್ಕೊಂಡಿದ್ದೆ. ಹಾಗೆ ಬ್ರೇಕ್ಫಾಸ್ಟ್ಗೆ oats upit ಮಾಡ್ಕೋತಾ ಇದ್ದೀನಿ. ಫಸ್ಟ್ ಒಂದು ತವಾ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಆಯಿಲ್ ಹಾಗೆ ಸಾಸಿವೆ, ಜೀರಿಗೆ, ಈರುಳ್ಳಿ ಹಾಗೆ ಕರಿಬೇವು ಮತ್ತು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದೆರಡು ಟೊಮೆಟೊ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಅರಿಶಿನದ ಪುಡಿ ಹಾಕ್ಕೊಂಡಿದ್ದೀನಿ, ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ನಿಮಗೆ ಯಾವ ವೆಜಿಟೇಬಲ್ಸ್ ಬೇಕೋ ಅದನ್ನ ಆ್ಯಡ್. ನಾನಿಲ್ಲಿ ಸ್ವಲ್ಪ ಕ್ಯಾರೆಟ್ ಮತ್ತು ಬಟಾಣಿನ ಹಾಕ್ಕೊಂಡಿದ್ದೀನಿ. ನಾನು ಒಬ್ಬಳಿಗೆ ಮಾಡ್ಕೋತಾ ಇರೋದ್ರಿಂದ ಸ್ವಲ್ಪ ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ನಿಮಗೆ ಯಾವ ಸ್ಪೈಸಸ್ ಇಷ್ಟ, ನಾನಿಲ್ಲಿ ಸ್ವಲ್ಪ ಗರಂ ಮಸಾಲ ಹಾಗೆ ವೆಜಿಟೇಬಲ್ ಪೌಡರ್ನ ಹಾಕ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾನಿಲ್ಲಿ ಒಂದು ಎರಡು ಸ್ಪೂನಷ್ಟು ಓಟ್ಸ್ನ ಹಾಕ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಲೋಟ ನೀರನ್ನ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಸ್ಮ್ಯಾಶ್ ಆಗಬೇಕಲ್ವ, ಚೆನ್ನಾಗಿ ಬೇಯಿಸ್ಕೊಂಡ್ರೆ oats recipe ರೆಡಿ. ಒಬ್ರೊಬ್ಬರಿಗೆ oats ಅಂದರೆ ನೈಟ್ ಸೋಕ್ ಮಾಡಿ ಫ್ರೂಟ್ಸ್ ಹಾಕ್ಕೊಂಡು ತಿನ್ನೋಕೆ ಇಷ್ಟ ಇರಲ್ಲ, ಎಕ್ಸ್ಪೆಷಲಿ ನನಗೆ ಇಷ್ಟ ಇಲ್ಲ ಆ ಥರ. ನಾನು ಈ ಥರ ಸ್ಪೈಸಸ್ ಎಲ್ಲ ಆ್ಯಡ್ ಮಾಡಿ ತಿನ್ಕೋತೀನಿ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಹಾಗೆ ಸ್ವಲ್ಪ ಮೊಸರು ಹಾಕ್ಕೊಂಡು ಕೂಡ ತಿನ್ಕೊಂಡೆ, ಇನ್ನೂ ಸಖತ್ತಾಗಿತ್ತು.
ಹೇಗಿದೆ? How is it?
Super.
Super. Thank you baby.
ಹಾಗೆ ಮಧ್ಯಾಹ್ನ ಹನ್ನೊಂದೂವರೆ ಹಾಗೆ ಲೆವೆನ್ ತರ್ಟಿ ಹಾಗೆ ನಾನು ಯಾವುದಾದ್ರೂ ಒಂದು ಫ್ರೂಟ್ನ ತೊಗೋತೀನಿ. ಇವತ್ತು ಆರೆಂಜ್ ಇತ್ತು ಅಂತ ಆರೆಂಜ್ನ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಶ್ರೀಕರ್ ಕೂಡ ತಿಂತಾಯಿದ್ದ. ಅದಾದಮೇಲೆ ಲಾಟ್ಸ್ ಆಫ್ ವಾಟರ್, ನಾನು ಎರಡರಿಂದ ಮೂರು ಲೀಟ್ರ್ ನೀರನ್ನ ತೊಗೋತೀನಿ. ಒಬ್ರೊಬ್ರು ಹೇಳ್ತಾರೆ ನೀರು ಕುಡಿಯೋದೇ ಮರ್ತೋಗ್ಬಿಡುತ್ತೆ ನನಗೆ ಅಂತ. ನಾನು ಅದಕ್ಕೆ ಏನು ಮಾಡ್ತೀನಿ ಅಂದರೆ ಎರಡು ಲೀಟರ್ ಅಥವಾ ಮೂರು ಲೀಟರ್ ವಾಟರ್ can ತೊಗೊಂಡು ಬೆಳೆ ಬೆಳಗ್ಗೆ ಫುಲ್ ಮಾಡಿ ಇಟ್ಕೊಂಡು ದಿನವಿಡೀ ಕುಡಿಯೋದು. ಲೋಟದಲ್ಲಿ ನೀವು ಸುಮ್ಮನೆ ಕುಡಿತೀರಾ ಡೈಲಿ ಅಂದರೆ ಗೊತ್ತಾಗಲ್ಲ ಅಲ್ವಾ? ಈ ಥರ ಮಾಡಿಕೊಂಡ್ರೆ ನೀವು ನೀರು ಕುಡ್ದಂಗೂ ಆಗುತ್ತೆ. ಅದಾದಮೇಲೆ ಮಧ್ಯಾಹ್ನದ ಊಟಕ್ಕೆ ನಾನಿಲ್ಲಿ ಸ್ವಲ್ಪ ರೈಸ್ ಹಾಗೆ ಕಡಲೆಕಾಳು ಸಾಂಬಾರಿತ್ತು, ಅದನ್ನ ತೊಗೊಂಡಿದ್ದೀನಿ. ಬೀಟ್ರೋಟ್ ಪಲ್ಯ, ಸ್ವಲ್ಪ ಮೊಸರು ಹಾಗೆ ಕ್ಯಾರೆಟ್ ತೊಗೊಂಡಿದ್ದೀನಿ. ಇದು ನನ್ನ ಮಧ್ಯಾಹ್ನದ ಊಟ. ಸಂಜೆ ಸ್ನ್ಯಾಕ್ಸ್ಗೆ ನಾನಿಲ್ಲಿ oats ಮತ್ತು ಆಲಮಂಡ್ ಕುಕ್ಕೀಸ್ನ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿತ್ತು, ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ನಾನು ಇದನ್ನ ಡಿಮಾರ್ಟಲ್ಲಿ ತೊಗೊಂಡಿದ್ದೆ. ಅದಾದಮೇಲೆ ಅದ್ರ ಜೊತೆಗೆ ಕಾಫಿನ ತೊಗೊಂಡಿದ್ದೆ. ಹಾಗೆ ನಾನು ಒಂದು ಹಾಫ್ ಆನ್ ಅವರ್ ಸಂಜೆ ಅಥವಾ ಬೆಳಗ್ಗೆ ಮಧ್ಯಾಹ್ನ ಒನ್ ಟೈಮ್ ನಾನು ಎಕ್ಸಸೈಸ್ನ ಮಾಡ್ತೀನಿ.
ಅದಾದಮೇಲೆ ನೈಟ್ ಡಿನ್ನರ್ಗೆ ಮಟನ್ ಸಾಂಬಾರು ಮಾಡಿದ್ವಿ, ಅದಕ್ಕೆ ನಾಲ್ಕು ಪೀಸ್ ತೊಗೊಂಡಿದ್ದೀನಿ. ಹಾಗೆ ರಾಗಿ ಮುದ್ದೆ, ಸೌತೆಕಾಯಿ ತೊಗೊಂಡಿದ್ದೀನಿ. ಅನ್ನ ತಿನ್ನಲ್ಲ, ಬರೀ ರಾಗಿ ಮುದ್ದೆ ಅಷ್ಟೇ. ಊಟ ಎಲ್ಲ ಮುಗ್ದಾದ್ಮೇಲೆ ಮಲ್ಗೋ ಮುಂಚೆ ವಾಮ್ ವಾಟರ್ ಅಥವಾ ಜೀರಾ ವಾಟರ್ ಯಾವುದು ತಗೋತೀನಿ.